ಪುನಃ ಸ್ಥಾಪಿಸು, ಪುನಃ ಹುಡುಕು ದೇವರನ್ನ, ಎಚ್ಚರವಾಗಿ ಹುಡುಕು, ರಾತ್ರಿಯೆಲ್ಲ ಹುಡುಕು, ಬೆಳಗೆಲ್ಲ ಹುಡುಕು, ಉಪವಾಸವಿದ್ದು ಹುಡುಕು, ಗೋಳಾಡು ದೇವರ ಸನ್ನಿಧಾನ ಸ್ವಾಮಿ, ಮತ್ತೆ ಮತ್ತೆ ಮತ್ತೆ. ದಾವೀದನು ಆ ರಕ್ಷಣೆ ಕಳ್ಕೊಂಡ್ಬಿಟ್ಟ. ಅವನು ದಾವೀದನ ಐವತ್ತೊಂದನೇ ಕೀರ್ತನೆ ಹನ್ನೆರಡನೇ ವಾಕ್ಯದ ನಾವು ನೋಡ್ತೀವಿ. ಆ ರಕ್ಷಣೆ ಆನಂದವನ್ನು ಕೊಡಪ್ಪ, ನನಗೆ ಬೇಕು ಸ್ವಾಮಿ, ಅದಿಲ್ಲ ಅಂದ್ರೆ ನಾನು ಬದುಕಕ್ಕಾಗಲ್ಲ ಏಸಯ್ಯ. ಆ ರಕ್ಷಣೆ ಆನಂದ ನನಗೆ ಕೊಡು. ನೀನಾದ್ರೂ ಆರಾಮಾಗಿದ್ದೀಯಾ, ನಿದ್ದೆ ಮಾಡ್ತಾ ಇದೀಯಾ, ಊಟ ಮಾಡ್ತಾ ಇದೀಯಾ, ಲೋಕದ ಕಾರ್ಯದಲ್ಲಿ ಎಂಜಾಯ್ ಮಾಡ್ತಾ ಇದೀಯಾ. Enjoy yourself. ಒಂದು ದಿನ ಬರುತ್ತೆ ಸಹೋದರ ಸಹೋದರಿ, ಅವನವನ ನಡಕೆ ತಕ್ಕ ಪ್ರಕಾರ ಪ್ರತಿಫಲ ಕೊಡುವ ದೇವರಿದ್ದಾರಲ್ವಾ? ಆ? ಅವರವರ ನಡತೆ ಪ್ರಕಾರ ಪ್ರತಿಫಲ ಕೊಡುವ ದೇವರಿದ್ದಾನಲ್ವಾ? ಎಚ್ಚರವಾಗಿ ಹುಡುಕು. ದಾವೀದನು ಹೇಳ್ತಾ ಇದ್ದಾನೆ.